ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಗೋಸ್ಕರ ಒಂದು ಒಳ್ಳೆ ಸ್ಕಿನ್ ಕ್ಲಿನಿಕ್ನ ಹುಡುಕ್ತಾ ಇದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಸೊ ನಮ್ಮ ಒಂದು ಕ್ಲಿನಿಕಲ್ಲಿ ಎಲ್ಲ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ಗಳು ಲಭ್ಯ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮ ಸ್ಕಿನ್ ಏನಾದರೂ ಸನ್ ಡ್ಯಾಮೇಜ್ ಆಗಿದ್ರೆ, ಸನ್ ಟ್ಯಾನ್ ಆಗಿದ್ರೆ, acne, acne marks, open pores, ಬಂಗು, pigmentation, ಅಥವಾ ನಿಮ್ಮ ಲೈಫಲ್ಲಿ ನಿಮ್ಮ ಸ್ಕಿನ್ ತುಂಬಾನೇ ಪ್ರಾಬ್ಲಮ್ಸ್ ಇದೆ ಆ್ಯಂಡ್ ನಿಮ್ಮ ಒಂದು ಸ್ಕಿನ್ ಬೇಕು, ತುಂಬ ಚೆನ್ನಾಗಿ ಆಗಬೇಕು, ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ 50% offer ಎಲ್ಲ ಒಂದು skin treatment ಮೇಲೆ ಆಫರ್ ನಡೀತಾ ಇದೆ. ಸೊ ನೀವು ಖಂಡಿತವಾಗ್ಲೂ ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಬೆಸ್ಟ್ ಆಪ್ಷನ್ ಆಗಿ ಬೆಸ್ಟ್ ಪ್ಯಾಕೇಜ್, ಬೆಸ್ಟ್ ಟ್ರೀಟ್ಮೆಂಟ್ ನಿಮಗೆ ಸಿಗುತ್ತೆ. ಎಲ್ಲ ಗ್ಯಾರಂಟಿ ರಿಸಲ್ಟ್ಸ್ ಇರುತ್ತೆ. ಎಲ್ಲ ರೀತಿಯ ಲೇಸರ್ ಟ್ರೀಟ್ಮೆಂಟ್ಸ್ ಇದೆ. ಲೇಸರ್ ರಿಡಕ್ಷನ್ ನಿಮಗೆ ಬೇಕು, ತುಂಬಾ ನಿಮ್ಮ ಕೈ ಕಾಲಲ್ಲಿ ಹೇರ್ಸ್ ಇದೆ, ಅದನ್ನ ನೀವು ರಿಡ್ಯೂಸ್ ಮಾಡ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ಅದಕ್ಕೂ ಟ್ರೀಟ್ಮೆಂಟ್ಸ್ ಇದೆ. ಸೊ ಪ್ರತಿಯೊಂದಕ್ಕೂ we have a treatment in our clinic. So ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಈ ಒಂದು ಮಂತ್ ಎಂಡ್ವರೆಗೂ 50% offer ನಡೀತಾ ಇದೆ skin treatment ಮೇಲೆ. ಸೊ ಇಷ್ಟ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡಿ ಅಂತ ಹೇಳುತ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಇನ್ನೊಂದೇನಂತ ಅಂದ್ರೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 222 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 222 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿ ಒಂದಕ್ಕೂ ನಿಮಗೆ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 222 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮ್ಯಾರೇಜ್ ಆಗಿದ್ರ, ಈ ಒಂದು ವಿಡಿಯೋ ನಿಮ್ಗಾಗಿ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ಲೇಟ್ ನೈಟ್ ಥಾಟ್ಸ್, ಅವರ ಒಂದು ತಡರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ತಡರಾತ್ರಿಯಲ್ಲಿ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card King of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಸೋರ್ಡ್ಸ್ ಇದೆ bottom of the card, okay, and Queen of Pentacles, okay, and I have Ace of Pentacles, Ten of Wand, Eight of Wand, and I have King of Wands, and in the same time Knight of Wands ಇದೆ. ಓಕೆ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಗೈಸ್ ನೋಡಿ, ಫಸ್ಟ್ ಆಫ್ ಆಲ್ ನಿಮ್ಮ ಪಾರ್ಟ್ನರ್ಗೆ ತುಂಬಾ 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 ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ, ತುಂಬಾ ಮಿಸ್ಸಿಂಗ್ ಎನರ್ಜೀಸ್ ಇದೆ. ಸೊ ಮೇ ಬಿ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು, ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಥವಾ ನೀವು ಅವ್ರ ಜೊತೆಗೆ ಮಾತಾಡ್ತಾ ಇಲ್ಲ, ಇಲ್ಲಿ ಕಮ್ಯುನಿಕೇಶನ್ ಸರಿಯಾಗಿ ನಡೀತಾ ಇಲ್ಲ, ನಿಮ್ಮಿಬ್ರು ಮಧ್ಯೆ ಆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿಗೆ ನೀವಾಗ ನೀವೇ ಕಾಲ್ ಮಾಡ್ಲಿ, ಮೆಸೇಜ್ ಮಾಡ್ಲಿ ಅನ್ನೋ ಈಗೋ ಇದೆ. So at the same time ನಿಮಗೂ ಕೂಡ ಅದೇ ಈಗೋ ಇದೆ. ಸೊ ನಿಮ್ಮಿಬ್ಬರ ಒಂದು ಈಗೋ ಯಾವ ತರ ಇದೆ ಅಂತ ಅಂದ್ರೆ, ಫಸ್ಟ್ ಅವ್ರು ಮಾಡ್ಲಿ ಅಂತ ನೀವು, ನೀವೇ ಮಾಡ್ಲಿ ಅಂತ ಅವರು, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಕಮಿಂಗ್ ಡೇಸ್ ಅಲ್ಲಿ ನೀವೇನಾದ್ರೂ ಕಾಲ್ ಅಂಡ್ ಮೆಸೇಜಸ್ ಮಾಡಿಲ್ಲ ಅಂತಂದ್ರೆ ಮೈ ಬಿ ಅವ್ರಿಗೆ ಯಾವ ತರ ಅನ್ಸ್ತದೆ ಅಂದ್ರೆ, ಒಂದು ಟಾಮ್ ಅಂಡ್ ಜೆರಿ ಜಗಳ ಹೆಂಗಾಗುತ್ತೆ, ಖಂಡಿತವಾಗ್ಲು ಮತ್ತೆ ಅನ್ಬ್ಲಾಕ್ ಮಾಡಿ ನಿಮಗೆ ಚೆನ್ನಾಗಿ ಬೈದ್ಬಿಟ್ಟು ಮತ್ತೆ ಬ್ಲಾಕ್ ಮಾಡೋ ಒಂದು ಇಂಟೆನ್ಷನ್ ನಂಗೆ ಕಾಣಿಸ್ತಾ ಇದೆ. Because ನಂಗೆ ಏಟ್ ಆಫ್ ವಾಂಡ್ಸ್ ಇದೆ. ಸೊ ಕಮ್ಯುನಿಕೇಶನ್ ಬರ್ತಾ ಇದೆ ನಿಮ್ಮ ವ್ಯಕ್ತಿ ಹತ್ರ. ಸೊ ಕಮ್ಯುನಿಕೇಶನ್ ಸ್ಟಾಪ್ ಮಾಡಿದರೆ ನಿಮ್ಮ ವ್ಯಕ್ತಿ ಅಥವಾ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ, ನೀವಿಬ್ರು ಮಾತಾಡ್ತಾ ಇಲ್ಲ ಅಂತಂದ್ರೆ ಕಮಿಂಗ್ ಡೇಸ್ ಅಲ್ಲಿ within the next 2-3 days ಅಥವಾ 2-3 ವೀಕ್ಸ್ ಒಳಗಡೆ ಖಂಡಿತ ಅವರು ನಿಮ್ಮನ್ನ ಕಮ್ಯುನಿಕೇಶನ್ ಮಾಡ್ತಾರೆ, ಮಾತಾಡ್ತಾರೆ ಅಂತ ಬರ್ತಾ ಇದೆ. ಬಟ್ ಕಮ್ಯುನಿಕೇಶನ್ ಮಾಡಿ ಮತ್ತೆ ಅವರು ನಿಮ್ಮನ್ನ ಬ್ಲಾಕ್ ಮಾಡುವಂತ ಚಾನ್ಸಸ್ ಇದೆ because of ego. So ಇಲ್ಲಿ ನಿಮ್ಮ ವ್ಯಕ್ತಿ ತುಂಬಾ ಈಗೋ ಇದೆ, attitude. In the same time this person is also suffering from like ಪ್ರೀತಿ ಇದೆ, ಆ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಅಥವಾ ನಿಮ್ ಜೊತೆಗೆ ಮಾತಾಡ್ಬೇಕು ಅನ್ನೋ ಒಂದು ಆಸೆ ಕೂಡ ಇದೆ, ಆಸೆನ ಅವ್ರು ನಿಮ್ಮ ಹತ್ರ ತೋರಿಸ್ತಾ ಇಲ್ಲ. ಈ ಎನರ್ಜಿ ಕಾಣಿಸ್ತಾ ಇದೆ. ಒಂದು ಟಾಮ್ ಅಂಡ್ ಜೆರಿ ಜಗಳ ಅಂತೂ ನಿಮ್ಮಿಬ್ರ ಮಧ್ಯೆ ಕಮಿಂಗ್ ಡೇಸ್ ಅಲ್ಲಿ ಆಗುತ್ತೆ. ಸೊ ಜಗಳ ಮಾಡಿ ಮತ್ತೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡೋದು ಅಥವಾ ಡಿಲೀಟ್ ಮಾಡೋದು ನಂಬರು ಈ ರೀತಿ ಮಾಡ್ತಾರೆ. ಅಂಡ್ ಅಗೇನ್ ಅವರೇ ಬಂದು ನಿಮ್ ಜೊತೆಗೆ ಪ್ಯಾಚ್ ಅಪ್ ಮಾಡ್ಕೋತಾರೆ, ಕಾಂಪ್ರಮೈಸ್ ಮಾಡ್ಕೋತಾರೆ. ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಬರ್ತಾರೆ, ಹೋಗ್ತಾರೆ, ಹೋಗ್ತಾರೆ, ಬರ್ತಾರೆ, ನಿಮ್ಮಿಬ್ರ ಮಧ್ಯೆ ಇದೇ ರೀತಿನೇ ನಡೀತಾ ಇದೆ ಕನೆಕ್ಷನ್ ಅಲ್ಲಿ. ಸೊ which is ಎಲ್ಲೋ ಒಂದ್ ಕಡೆ ನಿಮ್ಮ ವ್ಯಕ್ತಿಗೂ ಈಗೋ, ನಿಮ್ಗೂ ಈಗೋ, the same character, ನಿಮ್ಮಿಬ್ರಿಗೂ same character ಇದೆ, ಸೇಮ್ ಥಿಂಗ್. ಲೈಕ್ ಇಲ್ಲಿ ನಿಮ್ಮಿಬ್ರ ಮಧ್ಯೆ ಯಾವ ತರ ಒಂದು ಕಾಂಬಿನೇಷನ್ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಈ ಪ್ರೀತಿ ಎಲ್ಲೂ ಹೋಗೋದಿಲ್ಲ. ಈ ರೀತಿನೇ ನಿಮ್ಮ ಇಬ್ರ ಮಧ್ಯೆ ನಡೀತಾ ಇದ್ರು ಕೂಡ ಈ ಪ್ರೀತಿನಲ್ಲಿ ಆನೆಸ್ಟಿ ಇದೆ, ಜೆನ್ಯೂನ್ ಇರುತ್ತೆ. ಸೊ ನೀವು ಅವ್ರ ಜೊತೆಗೆ ಮಾತಾಡದೆ ಇಲ್ಲ ಅಂತ ಅಂದ್ರೂ ಕೂಡ ಅವ್ರೇನು ಬೇರೆಯವ್ರ ಹತ್ರ ಫ್ಲೋಟ್ ಮಾಡೋದಲ್ಲ, ಏನು ಮಾಡಲ್ಲ. ಸೊ ನಿಮಗದು ಗ್ಯಾರಂಟಿ ಇದೆ. ಸೊ ನನ್ನ ಬಿಟ್ಟು ಇವ್ರೆಲ್ಲೂ ಹೋಗಲ್ಲ. ಸೊ ಇವ್ರ ಜೊತೆಗೆ ನಾನು ತಲೆ ಕೆಡ್ಸ್ಕೊಂಡು ಇವ್ರ ಜೊತೆಗೆ ಪ್ರತಿದಿನ ಜಗಳ ಮಾಡಕ್ಕಂತೂ ನನ್ನ ಕೈಲಿ ಆಗಲ್ಲ. ಸೊ ಅದು ಎಷ್ಟು ದಿನ ನನ್ನಿಂದ ದೂರ ಇರ್ತಾರೆ ನೋಡೋಣ ಅನ್ನೋ ಒಂದು ಲೆವೆಲ್ಗೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಟ್ಟಿದೆ.
ಅವ್ರಿಗೂ ಅಷ್ಟೇನೆ. ಸೊ ಇವರೆಲ್ಲೂ ಹೋಗೋದಿಲ್ಲ, ಸುಮ್ನೆ ನಾನು ಯಾಕೆ ತಲೆ ಕೆಡ್ಸ್ಕೊಬೇಕು, ಸೊ ಪ್ರತಿ ಸತಿನೂ ನಮ್ಮಿಬ್ರ ಮಧ್ಯೆ ಇದೇ ನಡೀತಾ ಇದೆ, ಏನು ಹೊಸದೇನಿಲ್ಲ, ಎಲ್ಲ ನಡ್ಕೊಂಡೇ ಹೋಗ್ಲಿ, ಎಷ್ಟು ದಿನ ಇದು ನಡೆಯುತ್ತೆ ಅಂತ ನಾನು ನೋಡ್ತೀನಿ, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ ಪ್ರೀತಿ ಇರೋದಕ್ಕೇನೆ ನಿಮ್ಮಿಬ್ರ ಮಧ್ಯೆ ಜಗಳ ಆಗುತ್ತೆ, ಮನಸ್ತಾಪ ಆಗುತ್ತೆ. ಸೊ ಜಗಳ ಆಡಿಲ್ಲ, ಅಲ್ಲಿ ಮನಸ್ತಾಪ ಇಲ್ಲ ಅಂತ ಅಂದ್ರೆ ಖಂಡಿತ ಅದು ಪ್ರೀತಿನೇ ಅಲ್ಲ, ಅದು ಪ್ರೀತಿ ಸುಳ್ಳಂತ ಅನ್ಸ್ಕೊಳತ್ತೆ. ಸೊ ಇಲ್ಲಿ ನಿಮ್ಮಿಬ್ರ ಮಧ್ಯ ತುಂಬಾನೇ ಪ್ರೀತಿ ಇದೆ and this person is your soulmate ಅಂತಲೂ ಕೂಡ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ಒಂದು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದಾರೆ ನಿಮ್ಮ ಜೊತೆಗೆ. ಸೊ ಸೋಲ್ಮೇಟ್ ಅಂತ ಅಂದ್ರೆ more than a lovers, they'll be like a friends and ತುಂಬಾ ಕಿತ್ತಾಡೋದು, ಇದೇ ರೀತಿ ಜಗಳ ಆಡಿದ್ರು ಕೂಡ they come back to you, ಅಥವಾ ನೀವು ಅವ್ರ ಲೈಫಲ್ಲಿ ಮತ್ತೆ ವಾಪಸ್ ಹೋಗ್ತೀರಾ. ಸೊ ಏನೇ ಆದ್ರೂ ನನ್ನ ಜೀವನದಲ್ಲಿ ನೀನ್ ಇರ್ಬೇಕು ಅನ್ನೋ ಒಂದು ಲೆವೆಲ್ಗೆ ನಿಮ್ಮಿಬ್ರು ಮೆಂಟಲಿ ಅಂಡ್ ಫಿಸಿಕಲಿ ಸೆಟ್ ಆಗ್ಬಿಟ್ಟಿದೆ. ಸೊ ಅದು ಅದೇ ರೀತಿನೇ ನಡ್ಕೊಂಡು ಹೋಗ್ತಾ ಇದ್ದೀರಾ ನಿಮ್ಮ ಕನೆಕ್ಷನ್ ಅಲ್ಲಿ. ಸೊ ಡೆಫಿನೆಟ್ ಆಗಿ ಒಂದು ವ್ಯಕ್ತಿ very genuine, this person is very genuine. ಎಷ್ಟೇ ಅವರು ಫ್ಲರ್ಟ್ ಮಾಡಿ ಅಥವಾ ಲೈಕ್ ಸಮಥಿಂಗ್ ನಿಮಗೆ ಕಾಲ್ ಎಳಿಬಹುದು ಅಥವಾ ನಿಮ್ಮನ್ನ ರೇಗಿಸ್ಬೋದು, ಜಗಳ ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮನ್ನ ರಿಪ್ಲೇಸ್ ಮಾಡುವಂತ ಯೋಚನೆಗಳು ಯಾವತ್ತಿಗೂ ಬಂದಿಲ್ಲ. ಸೊ ಕೆಲವೊಂದ್ಸತಿ ಅವ್ರು ಹೇಳ್ತಾರೆ, ನೀನಿಲ್ಲ ಅಂತಂದ್ರೆ ಇನ್ನೊಬ್ರನ್ನ ನಾನು ನೋಡ್ಕೊಂಡು ಹೋಗ್ಬಿಡ್ತೀನಿ ಅಂತ ಅಂತಾರೆ, ಬಟ್ ಅವ್ರು ಯಾವತ್ತಿಗೂ ಆ ರೀತಿ ಯೋಚನೆ ಕೂಡ ಮಾಡಿಲ್ಲ. ಸುಮ್ನೆ ನಿಮ್ಮನ್ನ ಹೊಟ್ಟೆ ಉರ್ಸೋದಕ್ಕೆ, ನಿಮ್ಗೆ ಗೋಳ ಕೊಡೋದಕ್ಕೆ ಆ ರೀತಿ ಮಾತಾಡಬಹುದು. But this person feel very much deeply connected to you. ಇಲ್ಲಿ ಅವರು ಡೀಪ್ ಆಗಿ ನಿಮ್ಮ ಜೊತೆಗೆ ಕಮಿಟ್ ಆಗಿದ್ದಾರೆ, ಡೀಪ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಎಮೋಷನಲ್ ಬಾಂಡಿಂಗ್ ಅಲ್ಲಿ ಇದ್ದಾರೆ. So which is good actually. ಯಾಕೆಂತಂದ್ರೆ ನೋಡಿ ಗೈಸ್, ನಾನೇನು ಹೇಳ್ಬೋದು, ಇಲ್ಲಿ ಕನೆಕ್ಷನ್ ಒಂದು ಡೀಪ್ ಕನೆಕ್ಷನ್ ಇದೆ. So I think this person is from your past life ಅಂತಾನೂ ಹೇಳ್ಬೋದು. ಪ್ರತಿ ಜನ್ಮದಲ್ಲೂ ನೀವು ಇವ್ರಿಗೋಸ್ಕರ ಲೈಫ್ ನ ಅಂದ್ರೆ ಮತ್ತೆ ನೀವು ಇವ್ರಿಗೋಸ್ಕರ ಜನ್ಮ ತಾಳ್ತಾನೆ ಇದ್ದೀರಾ, ಇವರು ನಿಮ್ ಜೀವನದಲ್ಲಿ ಸಿಗ್ತಾನೆ ಇದ್ದಾರೆ. ಪ್ರೀತಿ ನಿಮ್ದು ಕನೆಕ್ಟ್ ಡೆಫಿನೆಟ್ಲಿ ಒಂದು ಜನ್ಮ ಜನ್ಮಾಂತರ ಕನೆಕ್ಷನ್ ಅಂತ ಏನ್ ಹೇಳ್ತೀವಿ. So this is what I am getting energy. ಒಂದು ಪಾಸ್ಟ್ ಲೈಫ್ ಇಂದಾನು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಸೊ ಪಾಸ್ಟ್ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅಗೇನ್ ಒಂದು ಸೋಲ್ಮೇಟ್ ರೂಪದಲ್ಲಿ ಮತ್ತೆ ಒಂದು ವ್ಯಕ್ತಿ ಬಂದಿದ್ದಾರೆ ಅಂತೆ. ಸೊ ಡೆಫಿನೆಟ್ಲಿ ಇಲ್ಲಿ ಎಷ್ಟು ಮಟ್ಟಿಗೆ ನಿಮ್ಮಿಬ್ರ ಮಧ್ಯೆ ಒಂದು ಪ್ರೀತಿ ಇರ್ಬೋದು, ಬಾಂಧವ್ಯ ಇರ್ಬೋದು, ಆ ಬಾಂಧವ್ಯ ಎಲ್ಲೂ ಕೂಡ ಹೋಗ್ತಾ ಇಲ್ಲ, ಮತ್ತೆ ಮತ್ತೆ ನಿಮ್ಮ ಜೊತೆಗೆ ಅದು ಸುತ್ಕೊಂಡ್ ಬರ್ತಾ ಇದೆ ಅಂತ ಅಂದ್ರೆ ಇದೆಲ್ಲ ಒಂದು ಡೆಸ್ಟಿನೇಷನ್ ಪಾರ್ಟ್ನರ್ಶಿಪ್ ಅಂತ ನಾವು ಕರಿತೀವಿ. ಸೊ ಡೆಸ್ಟಿನಿ ಯಾರ ಜೊತೆಗಿರುತ್ತೆ, ಆ ಡೆಸ್ಟಿನಿ ಯಾವತ್ತಿಗೂ ನಿಮ್ಮನ್ನ ಅಂತ ವ್ಯಕ್ತಿ ಹತ್ರ ತಂದ್ ಬಿಡುತ್ತೆ. ಅದು ಗೊತ್ತೋ ಗೊತ್ತಿಲ್ದೇನೋ ನಿಮ್ಮ ಒಂದು ಡೆಸ್ಟಿನಿಯಲ್ಲಿ ಅವ್ರು ಇರ್ತಾರೆ, ಅವರೇ ಅಂತ ರಿಯಲೈಸ್ ಆಗೋದಕ್ಕೆ it will take time. But ನಿಮ್ಮ ಕನೆಕ್ಷನ್ ಅಲ್ಲಿ this person is your destiny partner. So ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ನಿಮಗೋಸ್ಕರ ಬಂದಿದ್ದಾರೆ, ನೀವು ಕೂಡ ಅವ್ರಿಗೋಸ್ಕರನೇ ಜೀವನವನ್ನ ಮಾಡ್ತಾ ಇದ್ದೀರಾ. ನಿಮ್ಮಿಬ್ರ ಮಧ್ಯೆ ಒಂದು ಕಮಿಟ್ಮೆಂಟ್ ಏನಿದೆ, ಆ ಕಮಿಟ್ಮೆಂಟ್ ಖಂಡಿತವಾಗ್ಲೂ ಒಂದು ಪಾಸ್ಟ್ ಲೈಫ್ ಇಂದನೂ ಅದು ಕ್ಯಾರಿ ಆಗ್ತಾ ಇದೆ. ಸೊ ನೀವು ಒಟ್ಟಿಗೆ ಒಟ್ಟಿಗೆ ಪ್ರಾಮಿಸಸ್ ನ ಮಾಡ್ಕೊಂಡಿರ್ಬೋದು. ಸೊ ಆ ಪ್ರಾಮಿಸ್ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಸೊ ಅಥವಾ ಈ ಕನೆಕ್ಷನ್ ಅಲ್ಲಿ ಯಾವ ತರ ಇದೆ ಅಂತ ಅಂದ್ರೆ, ಏನೇ ಒಂದು ನಿಮ್ಮ ವ್ಯಕ್ತಿ ಮಾಡಿದ್ರು ಅದನ್ನ ಅವರು ನಿಮ್ಮ ಹತ್ರ ಸಜೆಷನ್ ತಗೋಬಹುದು, ಅಥವಾ ನಿಮ್ಮ ಹತ್ರ ಅವ್ರು ಹೇಳ್ದೆ ಯಾವ್ದು ಮಾಡೋದಿಲ್ಲ. ಸೊ ನಿಮ್ಗೆ ಹೇಳಿನೇ ಎಲ್ಲಾನು ಮಾಡ್ತಾರೆ, ನಿಮ್ಗೆ ಹೇಳಿನೇ ಎಲ್ಲ ರೀತಿಯ ಒಂದು ಡಿಸಿಷನ್ಸ್ ನ ತಗೋತಾರೆ. ಸೊ ಇಲ್ಲಿ ನಂಗೆ ಒಂದು ಯುನಿಟಿ ಇದೆ ನಿಮ್ಮಿಬ್ರ ಮಧ್ಯ. ಸೊ ಆ ಪ್ರೀತಿನಲ್ಲಿ ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಮಿಸ್, ಇವತ್ತು ಜೋರಾಗಿ ಜಗಳ ಆಡ್ಬಿಡ್ತಾರೆ, ಬ್ರೇಕಪ್ಪೇ ಆಗ್ಬಿಡ್ಬೇಕು ಅನ್ನೋ ಲೆವೆಲ್ ಜಗಳ ಆಡ್ಬಿಡ್ತೀರಾ. ಬಟ್ ಅಗೇನ್ ಒಂದ್ ಅವರ್ 2 ಅವರ್ಸ್ ಆದ್ಮೇಲೆ ಮತ್ತೆ ನೀವಿಬ್ರು ಹಂಗೆ ಒಂದು ಕಾಂಪ್ರಮೈಸಿಂಗ್ ಬರ್ತಾರೆ. This is what the love is. So ಒಂದು ಲವ್ ಇದ್ದಾಗ ಆ ಒಂದು ಎನರ್ಜಿ ಏನ್ ಪಾಸ್ ಔಟ್ ಆಗುತ್ತೆ ಒಬ್ರಿಗೊಂದು ಹಾರ್ಟ್ ಟು ಹಾರ್ಟ್, ಅದು ಖಂಡಿತವಾಗ್ಲೂ ಜಾಸ್ತಿ ದಿನ ದೂರ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ಮತ್ತೆ ಮತ್ತೆ ಅದು ಜಾಯಿನ್ ಆಗ್ತಾನೆ ಇರುತ್ತೆ. ಸೊ ನಿಮ್ಮಿಬ್ರ ಮಧ್ಯ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆ ಬಾಂಡಿಂಗ್ ತುಂಬಾ ಅಪರೂಪ ಸಿಗೋದು. ಈ ಪ್ರೀತಿನ ಖಂಡಿತವಾಗ್ಲೂ ಕಾಪಾಡ್ಕೊಳ್ಳಿ. ಅಂಡ್ ನಿಮ್ಮ ವ್ಯಕ್ತಿಗೆ ತುಂಬಾ ಬೇಜಾರಿದೆ, ಭಯ ಇದೆ, ನೀವು ಎಲ್ಲಿ ಬಿಟ್ಟೋಗ್ಬಿಡ್ತೀರಾ, ಇದನ್ನೇ ಸೀರಿಯಸ್ ತಗೊಂಡ್ಬಿಟ್ಟು ಈಗೋ ಇಂದ ಬಿಟ್ಟೋಗ್ಬಿಡ್ತೀರಾ ಅಥವಾ ಬೇರೆಯವ್ರನ್ನ ನೋಡ್ಕೊಂಡ್ಬಿಡ್ತೀರಾ ಅನ್ನೋ ಒಂದು ಭಯ ಇದೆ. ಬಟ್ ಅದನ್ನ ಎಷ್ಟು ಮಟ್ಟಿಗೆ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅನ್ನೋದೆಲ್ಲ ಗೊತ್ತಿಲ್ಲ, ಬಟ್ ಭಯ ಇದೆ. ಸೊ ಪ್ರತಿ ಸತಿನೂ ಪ್ರೀತಿನಲ್ಲಿ ಭಯ ಇರ್ಬೇಕಂತ ಅದು ನಿಮ್ಮ ವ್ಯಕ್ತಿಲಿ ಕಾಣಿಸ್ತಾ ಇದೆ. So this is what I am getting energy. ಒಂದು ಪ್ಯೂರ್ ಫಾರ್ಮ್ ಆಫ್ ಲವ್ ನಿಮ್ಮ ಜೀವನದಲ್ಲಿ ಇದೆ. ಅದು ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಕಾಸ್ಗೆ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ God bless you guys.